ಎಲ್ಲರಿಗೂ ನಮಸ್ಕಾರ, ನಾನು the wonder girl Akshu. ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೆ. ಎಂತಕ್ಕಂತೇಳಿ ಹೇಳಿದ್ರೆ, ನಾನು ತುಂಬ ದಿನ ಆಯಿತು ವೀಡಿಯೋನೇ ಮಾಡಲ್ಲ, ಇವತ್ತು ವೀಡಿಯೋ ಮಾಡುವ ಅಂತ ಹೇಳಿ ಮನಸ್ಸಾಯ್ತು, ಅದಕ್ಕೆ ನಾನು ವೀಡಿಯೋ ಮಾಡ್ತಾ ಇದ್ದೆ. ಇವತ್ತು ನನಗೆ ಎಲ್ಲಿಗೋ ಹಾಪ್ಕಿತ್ತು, ಎಲ್ಲಿಗಂತೇಳಿ ಹೇಳಿ ಈ ವಿಡಿಯೋದಲ್ಲಿ ಮುಂದೆ ಮುಂದೆ ಬರ್ತಾ ಹೊತ್ತು ನೀವು ಕಾಣ್ತಾ ಹೋಯ್ನಿ. ಆಮೇಲೆ ನನಗೆ ಒಂದು ಒಂದು ಸುಮಾರು ದಿನದಿಂದ ನಂಗೆ ವೀಡಿಯೋನೇ ಮಾಡ್ಕಂತ ಅನಿಸೋದಿಲ್ಲ, ಎಂತಕ್ಕಂತ ನಂಗೆ ಗೊತ್ತಾಗ್ತಾ ಇಲ್ಲ. ಯಾರು ಕಮೆಂಟ್ ಮಾಡ್ರೆ ನಂಗೊಂಥರ ಎಂತಕ್ಕೆ ಅವರು ಇವ್ರು ಕಮೆಂಟ್ ಮಾಡ್ತಾರೆ ಏನು ಅಂತೇಳಿ ಹೇಳಿ ಅನ್ಸೋಕೆ ಶುರುವಾಯಿತು. ಅದಕ್ಕೆ ನಾವು ಒಂದು ನಾಲ್ಕೈದು ದಿನದಿಂದ ವೀಡಿಯೋನೇ ಮಾಡಲ್ಲ, ನಾಲ್ಕೈದು ದಿನ ಅಲ್ಲ, ಒಂದು ವಾರ ಮಿಕ್ಕಿ ಆಯಿತು. ಇವತ್ತು ನಂಗೆ ಅನಿಸ್ತು, ಎಂತಕ್ಕೆ ನಾನು ಸುಮ್ಮನೆ ಕಣ್ಕೊ ಮಾಡೋದು ಮಾಡ್ತೆ ನಾನು ಅಂತೇಳಿ ಹೇಳಿ ನಾನು ವೀಡಿಯೋ ಮತ್ತೆ ವಾಪಸ್ ಸ್ಟಾರ್ಟ್ ಮಾಡಿದೆ. ಇವತ್ತು ನನ್ನ ಫ್ರೆಂಡಿದ್ದು ಅತ್ತಿಗೆಗೆ ಒಂದು ಬೈಕ್ ಮದ್ದೆ ಇತ್ತು, ನಾ ಕರ್ದಿರೋರು, ಅದಕ್ಕೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಹೊತ್ತಾಯಿತ್ತು. ಅದನ್ನು ಬಿಟ್ಟರೆ ಒಂದು ಸಣ್ಣ ಶಾಪಿಂಗ್ ಮಾಡೋಕಿತ್ತು. ಎಂತ ಅಂತೇಳಿ ಹೇಳಿದ್ರೆ, ನನ್ನಮ್ಮ ಒಂದು ಯೋಗ ಕ್ಲಾಸಿಗೆ ಹೋಗ್ತಾಯಿದ್ರು. ಅಲ್ಲಿ ಹೀಗೆ ಜನರೊಟ್ಟಿಗೆ ಮಾತಾಡೋದು ಎಲ್ಲ ಮಾಡಿಸ್ತಾಯಿದ್ರು ಅವರು. ಪ್ರಾಕ್ಟೀಸಸ್ ಎಲ್ಲ ಎಂತೆಲ್ಲ ನಡೆಸ್ತಾ ಇದ್ರು, ನಂಗೆ ಗೊತ್ತಿಲ್ಲ ಅದೆಲ್ಲ ಎಂತ ಮಾಡ್ತಾರೆ ಅಂದ್ಕೊಂಡು. ಆದರೆ ಇವತ್ತೆಂತ ಅಂತ ಹೇಳಿದ್ರೆ ಗಿಫ್ಟ್ ಕೊಡ್ಲಿಕ್ಕಿತ್ತಂತೆ, ಒಬ್ಬರು ಒಬ್ಬರಿಗೆ ಗಿಫ್ಟ್ ಕೊಡೋದು ಹಾಗೆ ಎಂಥದ್ದು ಮಾಡಿಸ್ತಾಯಿದ್ರು. ಸೊ ಅಮ್ಮಂಗೆ ಸು ಇದು ಸೊ ಸ್ವಲ್ಪ ಎಕ್ಸೈಟೆಡ್ ಆಗಿದ್ದರು ನಮ್ಮಮ್ಮ ಗಿಫ್ಟ್ ಕೊಡ್ಕನ್ಕಂಡು ಹೇಳಿ. ಸೊ ನಮ್ಮಮ್ಮಂಗೆ ಖುಷಿ ಮಾಡಿಸೋಕ್ಕೋಸ್ಕರ ನಾನು ನನ್ನ ತಂಗಿ ಎಣ್ಸ್ಕೊಂಡಿತ್ತು, ಒಳ್ಳೆ ಒಂದು ಗಿಫ್ಟ್ ತರುವ ಅಂತ ಹೇಳಿ. ಸೊ ನಮ್ಮ ಬಜೆಟಲ್ಲಿ ಬರುವಂಥದ್ದು, ಎಲ್ಲರಿಗೂ ಇಷ್ಟ ಆಗುವಂಥದ್ದು ಏನಾದರೂ ತೊಗೊಳ್ಬೇಕಂತ ಎಣಿಸಿ ನಾವು ಈಗ ಅದಕ್ಕೆ ಸಮೇತ ಶಾಪಿಂಗ್ ಸಮೇತ ಮಾಡೋಗಿತ್ತು. ನೋಡುವ, ಈ ವಿಡಿಯೋದಲ್ಲಿ ಎಲ್ಲವನ್ನು ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೆ. ನಂಗೆ ಒಂದೊಂದು ಸಲ ಎಲ್ಲಿಗಾರು ಹೋದರೆ ವಿಡಿಯೋ <laughs> ಮಾಡೋದು ಬೇಡ ಅಂತ ಅನಿಸಿ ಹೊತ್ತು, ಆದರೂ ಕಾಂಬ ವಿಡಿಯೋ ಮಾಡ್ತೆ. ಓಕೆ, ಬಾಯ್. ಆಗಲೇ ಹೊರಟಿತ್ತು, ಬಟ್ ಹಾಪಕ್ಕೆ ಇಷ್ಟೊತ್ತಾಯ್ತು. ಇಷ್ಟೊತ್ತರಿಗೆ ಅದು ಹುಡ್ಕೋ ಇದು ಹುಡ್ಕೋ ಹಿಂಗೆ ಆಗೋಯ್ತು. ಬಂದಳ ಸಿಕ್ತೋಳಿ. ಓ, ನಾವಿಲ್ಲೋ ಹಾಲ್ ಹತ್ರ ಬಂತ ಗಾಡಿ ಸಮೇತ ಪಾರ್ಕ್. ಏ ಹೆಲ್ಮೆಟ್ ಕಳ್ಸಿಟ್ಟು ಬಾ ಮಾರೈತಿ, ಅವಳ ಹೆಲ್ಮೆಟ್ ಸಮೇತ ಹೈಕ ಬರ್ತಿದ್ದಾಳೆ. ಬಾ ಬಾ ಬಾ. ಎಂತಾಯ್ತಾ? ಎಸ್, ಅಮ್ಮಂಗೆ ಗಿಫ್ಟ್ ತಕೊಂಬ ಅಂತ ಹೇಳಿ ಹೇಳಿ ನಾನು ಈಗ ಇಲ್ಲೊಂದು ಶಾಪಿಗೆ ಬಂದಿದ್ದೆ. ಗಿಫ್ಟ್ ತಕೊಂಡು ಹೋಗ್ಬೇಕು. ನಾನು ನಡ್ಕೊಂಡು ಬಂದೆ, ನನ್ನ ತಂಗಿ ನನ್ನನ್ನು ಬಿಟ್ಟು ಕೇಳಿದೆ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಂತ ಕೊಡುದಂತಲೇ ಹೇಳಿಯೇ ಗೊತ್ತಾಗಲಿಲ್ಲ. ಇದು ಕೊಡುದಾ ಅದು ಕೊಡುದಾ ಅನ್ಕಂಡು ಹೇಳಿ. ಫಸ್ಟಿಗೆ ಇಬ್ಬರು ಒಂದು ಅಂಗಡಿ ಫುಲ್ ರೌಂಡ್ ಹಾಕ್ತು. ಅಂಗಡಿಗೆ ಒಂದು ರೌಂಡ್ ಹಾಕಿ ಆದಮೇಲೆ ಹಾಂ ಇದು ಕೊಡ್ಬೋದು, ಇದನ್ನು ಕೊಟ್ಟರೆ ಹಿಂಗೆ ಯೂಸ್ ಮಾಡ್ತಾರೆ, ಅದನ್ನು ಕೊಟ್ಟರೆ ಹಂಗೆ ಯೂಸ್ ಮಾಡ್ಬೋದು ಅಂತೇಳಿ ಹೇಳಿ ನಮ್ಮ ಬಜೆಟಲ್ಲಿ ಬರುವ ಮೂರು ಐಟಮನ್ನು ಒಂದು ಚಿಕ್ಕದು ಎಂತ ಗಿಫ್ಟ್ ರ್ಯಾಪರ್ ಕಣಂಗೆ ಮಾಡಿ ನಾವು ಕೊಡುವ ಅಂತೇಳಿ ಹೇಳಿ ಪ್ಲ್ಯಾನ್ ಮಾಡಿ ಅದನ್ನು ಹುಡ್ಕಕ್ಕೆ ಹೋಯ್ತು. ನೋಡಿ ಮುಂದೆ ಏನಂತ.
ನಮ್ಗೆ ಇದೊಂದು ಸಿಕ್ತು, ಆದರೆ ಇದು ಒಂದೇ ಇರುದಂತೆ. ಸೊ ಈಗ ಎಂತ ಮಾಡೋದ ಗೊತ್ತಿಲ್ಲ. ನೋಡ, ಇನ್ನ ಏನಾದರೂ ಜುಗಾಡ್ ಮಾಡಬೇಕೀಗ. ಎಸ್, ಇದು ಸಿಕ್ತು. ಈಗ ಇದನ್ನೇ ತಕೊಂಬ ಅಂತೇಳಿ ಎಣಿಸ್ಕೊಂಡಿದ್ದೆ. ಅಂದರೆ ಇದಕ್ಕೆ ಹಾಕಿ ಕೊಟ್ಟರೆ ಸರಿಯಲ್ಲ. ಇದೆಲ್ಲ ಉಂಟು ಪಾಕಿ ಒಂದು. ನನ್ನ ಹೆಸರೆಲ್ಲ ಗೊತ್ತಿತ್ತು ಕಾಣವ್ರಿ, The wonder girl Akshu ಅಂತ.
ಮೊನ್ನೆ ಕಂಡೆ, ಲಾಸ್ಟ್ ಟೈಮ್ ಹೇಳಿದ ವಿಡಿಯೋ ಕಂಡೆ.
ಹೌದಾ, ಕಂಡ್ರೆ ಎಲ್ಲ.
ಅದು ಅಲ್ಲಿತ್ತಲ್ಲ, ಆಚೆಗಿತ್ತು.
ಎಲ್ಲಿ ಅವಳ ಮೈ ಮೇಲೆ ನೀರು ಹಾಕಿಕ್ಕೆ ಹೋದ್ದು, ನಾನು ಇನ್ನು ಕಾಲು ತೊಳಿಲ್ಲ ಎಂತ ಹೇಳು ಬಂದೆ, ನಂಗೆ ಮರ್ತೋಯ್ತು. ಹಾಂ ಓಕೆ, ಇವಾಗ ನಾವು ಎಂತೆಲ್ಲ ತಂದಿತ್ತಂತೇಳಿ ಹೇಳಿ. ಅಯ್ಯೋ
ಯಾವ ಟೀಮ್ ಮಾಡ್ತಾರಂದ್ರೆ ಎಲ್ಲ ಹಿಂಗೆ
ದಡ ಹಾಯ್,
ಆರೋಗ್ಯ ಆರೋಗ್ಯ ಟೀಮಿಗೆ
ಏನ್ ಇದ್ರೊಳಗೆ ಹಾಕಿ, ಇದ್ರೊಳಗೆ ಹಾಕಿ, ಇದ್ರೊಳಗೆ ಹಾಕಿ, ಇದ್ರೊಳಗೆ ಹಾಕ.
ಸುಮ್ಮನೆ ಹಾಕಿದ್ದೀನಿ ಅದ್ರೊಳಗೆ.
ಅಲ್ಲ ರಬ್ಬರ್ ಹಾಕ್ಲಾರ?
ಇಲ್ಲ, ಹಾಕು, ಇದಕ್ಕೆ ಹಾಕು.
ಹಾಂ ಹಾಕ್, ಒಂದು ಮೂರ್ನಾಲ್ಕು ಹಾಕು,
ಸಾಕು, ಎರಡು ಸಾಕು, ಇಷ್ಟೇ.
ಇಷ್ಟೇ. ಅಯ್ಯೋ ಗುಲಾಬಿ ಹೂ ತಗೊಂಬಂದೆ, ಗುಲಾಬಿ ಹೂ ಹಾಕು ಒಂದೊಂದು ಒಂದೊಂದು ಗುಲಾಬಿ ಹೂ ಹಾಕಬೇಕು. ಎಸ್, ನಮ್ಮ ಪ್ಯಾಕೇಜಿಂಗ್ ಆಗ್ತಾ ಉಂಟು. ಆಯ್ತು, ಎಲ್ಲ ಪ್ಯಾಕೇಜಿಂಗ್ ಆಯಿತು.
ಎಲ್ಲ ಪ್ಯಾಕೇಜಿಂಗ್ ಆಯ್ತು.
ಟಾಟಾಡಾಯ್.
ಈಗ ಇದು ಗಿಫ್ಟ್.
ಒಂದು ಎರಡು ಹೂವು ಸಮೇತ ಹಾಕಿದ್ದೇವೆ ಎಲ್ಲರಿಗೂ. ಹೆಂಗಸ್ರಲ್ಲ ಎಲ್ಲ ಒಂದೊಂದು ಹೂ ಮುಡ್ಕೊಳ್ಳಿ ಅನ್ಕೊಂಡೇಳಿ.
ಓಕೆ.
ಹ್ಞೂ ಕೊಡೋಕ್ಕಾಗ್ತದೆ. ಎಸ್, ಈಗ ಪ್ಯಾಕೇಜಿಂಗ್ ಆಯಿತು. ಗಿಫ್ಟು ದೊಡ್ಡ ದೊಡ್ಡದೇನಲ್ಲ, ಆದರೆ ನಮ್ಗೆ ಎಷ್ಟಾಗ್ತಷ್ಟು ತಂತು. ಎಲ್ಲರಿಗೂ ತಂದಿತ್ತು ಮಾತ್ರ, ಅವರ ಒಬ್ರಿಗಿಬ್ರಿಗೆ ಹೇಳಿದಂಬ್ರಪ್ಪ, ನಂಗೆ ಸರಿ ಗೊತ್ತಿಲ್ಲ. ಆದರೆ ನಾವೆಲ್ಲರಿಗೂ ತಂತು. ಒಂದು ಹದಿನೈದು ಜನ ಬರ್ತಾರೆ ಅನ್ಕೊಂಡು ಹೇಳಿ ಒಂದು ಅಂದಾಜು ನನಗೆ. ಸೊ ನಾನು ನನ್ನ ತಂಗಿ ಹದಿನೈದು ಜನಿಗೂ ತಂತು ಗಿಫ್ಟ್. ಎಸ್, ಈಗ ಕ್ಲಾಸಿಗೆ ಹೊರಟಿದ್ದು. ಆಲ್ರೆಡಿ ಲೇಟ್ ಆಗಿದೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಲೇಟ್ ಆದೆ. ನಾವು ಪಪ್ಪುದು ಲೇಟ್ ಆಗಿದ್ದರಿಂದ ಲೇಟ್ ಆಯಿತು, ಪರವಾಗಿಲ್ಲ ಹೊರಟಿತ್ತು. ಆ್ಯಕ್ಚುಲಿ ಅದು ಒಬ್ರಿಗೇನೋ ಕೊಡೋಕಿರುದೇ, ಅಂದರೆ ನೀವು ಒಬ್ರಿಗೆ ಕೊಡಿ ಅವ್ರು ಇನ್ನೊಬ್ರಿಗೆ ಕೊಡಿ ಹಾಗೇನೋ ಇರುದಂತೆ. ಆದರೆ ನಾವೆಲ್ಲರಿಗೂ ತಂದಿತ್ತು. ಎಂತಕ್ಕಂತೇಳಿ ಹೇಳಿದ್ರೆ, ನಿನ್ನೆ ಅಮ್ಮನ ಕರ್ಕ ಅಂತ ಹೇಳಿ ಹೇಳಿ ಹೋಗಿತ್ತ, ಕಾರಲ್ಲೇ ಹೋಗಿದ್ದೆ. ಆಗ ಎಂತಾಯ್ತಂದ್ರೆ ನನ್ನ ಕಾರು ಸ್ಟಾರ್ಟೇ ಆಗಲಿಲ್ಲ ಇತ್ತು. ಸಮಥಿಂಗ್ ಬ್ಯಾಟ್ರಿ ಲೋ ಆದದ್ದು ಎಂಥದ್ದು ಆಗಿ ಕಾರೇ ಸ್ಟಾರ್ಟ್ ಆಗಲಿಲ್ಲ, ಕಾರೇ ಸ್ಟಾರ್ಟ್ ಆಗಲಿಲ್ಲ. ನಮ್ಗೆ ಅಲ್ಲಿ ಯಾರು ಗುರ್ತೇ ಇಲ್ಲ, ಎಂತೆಲ್ಲ ಸರಿ ಕಟ್ಟು. ಆಮೇಲೆ ಅವರು ಎಲ್ಲ ಹೆಂಗಸ್ರೆ, ಎಲ್ಲರೂ ಹೆಂಗಸ್ರೆ ಬಂದು ಗಾಡಿನ ಹಿಂದೆ ಮುಂದೆ ದೂಡಿ ಸ್ಟಾರ್ಟ್ ಆಪಲ್ರಿಗೂ ಬಿಡಲಿಲ್ಲ ಅವ್ರು ನಮ್ಮನ್ನು. ನಮ್ಗೆ ಅದು ಅದಕ್ಕೆ ನಾವು ಎಂಥದ್ದು ಮಾಡೋಕ್ಕಾಗಿಲ್ಲ, thanks ಹೇಳಿ ಬಂದಿದ್ದೇವೆ. ಆದರೆ ಈಗ ನಮಗೊಂದು ಚಾನ್ಸ್ ಇತ್ತು ಅವರಿಗೆ ಏನಾದರೂ ಕೊಟ್ಟು thanks ಹೇಳುವಂಥದ್ದು. ಅದಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೇವೆ. ನಿನ್ನೆ ಆ ಥರ ಆದದಕ್ಕೆ ಇವತ್ತು ನಾವು ಎಲ್ಲರಿಗೂ ಒಂದು ಸಣ್ಣಕ್ಕಾದರೂ ಗಿಫ್ಟ್ ಕೊಟ್ಟು thank you ಹೇಳುವ ಅಂತೇಳಿ ಹೇಳಿ ಎಲ್ಲರಿಗೂ ಗಿಫ್ಟ್ ತಕೊಂಡಿತ್ತು. ಆದರೆ ಇಬ್ಬರು ಏನೋ ಗಂಡಸಿದ್ರು, ಆಮೇಲೆ ಎರಡು ಜನ ಮಕ್ಕಳಿದ್ರು. ಇವತ್ತು ನನ್ನ ಪ್ರಕಾರ ಮೂರು ಜನ ಮಕ್ಕಳಾಗ್ಬೋದು ಅಂತ ಎಣಿಸಿದೆ. ಆ ಮಕ್ಕಳಿಗೊಂದು ಏನಾದರೂ ಪೆನ್ನು ಪೆನ್ಸಿಲ್ ಹಾಗೆ ಎಂತಾದರೂ ತಕಣಿಕೀಗ ಅದು ಅಲ್ಲೇ ಅಂಗಡಿಯಲ್ಲಿ ಸಿಕ್ಕತ್ತು, ಅಂಗಡಿಯಲ್ಲಿ ತಕೊಂಬುದು ಅಂತೇಳಿ ಹೇಳಿ ಎಣಿಸ್ಕೊಂಡಿತ್ತು. ಆ್ಯಕ್ಚುಲಿ ನಾವು ಫಸ್ಟಿಗೆ ಬೇರೆ ಎಂಥದ್ದು ತಕೊಂಬುದು ಪ್ಲ್ಯಾನ್ ಇದ್ದದ್ದು, ಆದರೆ ಅಲ್ಲಿ ನಮ್ಗೆ ಅದು ಸಿಕ್ಕಲಿಲ್ಲ. ಇನ್ನೊಂದು ಎಂಥದ್ದು ತಕಮ್ಮ ಅಂದರೆ ಅದಕ್ಕಾಗುವಂಥ ಪೌಚ್ ಸಿಕ್ಕಿಲ್ಲ ಸಿಕ್ಕಲಿಲ್ಲ. ಪೌಚಿಗೋಸ್ಕರ ಕಡೆಗೆ ಮತ್ತೆ ಸಣ್ಣ ಸಣ್ಣದ ಐಟಮ್ಸೇ ತಕಂತ ನಾವು. ನಮ್ಗೆ ಒಟ್ಟಲ್ಲಿ ಕೊಡಬೇಕಿತ್ತು, ದೊಡ್ಡದಾಗಿದ್ರು ಅಡ್ಡಿಲ್ಲ, ಸಣ್ಣದಾಗಿದ್ರು ಅಡ್ಡಿಲ್ಲ, ಕೊಡಬೇಕಿತ್ತು. ಅದಕ್ಕೆ ಆ ಪೌಚಿಗೆ ಕರೆಕ್ಟ್ ಫಿಟ್ ಆಗುವಂಥದ್ದೇ ತಕಂತು. ನಮಗಂತೂ ಖುಷಿ ಇತ್ತು. ನೋಡೋಣ, ತಗೊಂಡವರು ತಗೊಂಡವ್ರಿಗೆ ಸಹ ಖುಷಿ ಆಗುತ್ತೆ, ಯಾಕಂದ್ರೆ ಗಿಫ್ಟ್ ಅಲ್ಲ, ಎಂತ ಕೊಟ್ಟರು ತಕೊಂಡ್ರೆ. ಈಗ ನಮ್ಮಮ್ಮಂಗೂ ಯಾರು ಏನಾದ್ರು ಕೊಡ್ಬೋದು, ಏನು ಕೊಡ್ತಾರೋ ನಂಗೂ ಗೊತ್ತಿಲ್ಲ, ಖುಷಿಯಿಂದವೇ ತಕೊಂಬ, ಎಂತ ಕೊಟ್ಟರು ಖುಷಿಯಿಂದವೇ ತಕೊಂಬ. ಅದೇ ಪ್ರಕಾರವಾಗಿ ನಾವು ಖುಷಿಯಿಂದ ಕೊಡು. ಎಸ್, ಇಲ್ಲಿ ಮಕ್ಕಳದ್ದು ಯಕ್ಷಗಾನ ಪ್ರಾಕ್ಟೀಸ್ ಆಗ್ತಾ ಇತ್ತು. ಯಾ ಪರದೇವ.
ಗೋಯಕನ ಬಗೆಯಲಾರವರು ಇವುದು ಛಾತ್ರಕುಲ ಆಯತಿಕೆಯಾದರೊಂದಿಹುದು ಜೀಯೆ ಲಾಲಿಸು ಭೂಮಿ ಪಾಲ ವಿಹರ ಪರಿಮಿತ ಗೋಯಕನ ಬಗೆಯಲಾರವರು ಗೋಯಕನ ಬಗೆಯಲಾರವರು ತೈತ ತೋಂ ದೈತ ತೋಂ ದೈತ ತೋಂ ದೈತ ತೋಂ ದೈತ ತಾಯೇ ತೋಂ ತಾಗಡ್ತಿಗ ಅದರ ಕಡೆ ದಿನ ತಾಗಡ್ತಿಗ ದಿನ ತಾಗಡ್ತಿಗ ಕುರಿಗಳನ್ನೆಲ್ಲ ಬಿಡದೆ ಸದಿದು ಕುರಿಗಳನ್ನೆಲ್ಲ ಬಿಡದೆ ತೈತ ದಿನ್ನ ದಿತ್ತ ದಿತ್ತಾಗಡದ ದಿನ್ನ ದಿತ್ತಾಗಡದ ದಿನ್ನ.
ಹಾ ಸರಿ, ಅದರಲ್ಲಿ ಅದೇ ಮೆಡಿಟೇಷನ್ ಅಲ್ಲಿ ಈ ಫೈನಲ್ ಆಗಿ ಇದನ್ನು ತಿಳ್ಕೊಂಡ್ವಿ ನಾವು ಅಲ್ವಾ? ಎಲ್ಲ.
ಒಂದು.
ಪ್ರತಿಭಾ ಕೌಟ.
ಕುತಾರ ಪ್ರಿಯ ಶ್ರೀನಿವಾಸರಾಯ ವಾರಿ ಜಲಯಪತಿ ವಾರಿ ಜನಾಭನೆ ವಾರಿ ಜಭವ ಪಿತ ವಾರಿ ಜನೇತ್ರನೆ ವಾರಿ ಜಮಿತ್ರ ಅಪಾರ ಪ್ರಭಾವನೆ ವಾರಿ ಜಜಾಂಡದ ಕಾರಣ ದೊರೆ ಬಾರಯ್ಯ ಬಾಬಾ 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 ಬಾ ಬಕುತಾರ ಪ್ರಿಯ ಶ್ರೀನಿವಾಸರಾಯ.
ತಿರ್ಗಿ ತಿರ್ಗಿ ಹೋಯ್ನಿ, ಒಟ್ಟು ತಿರ್ಗಿ.
ಇಡೀ ಹಾಲ್ ಯೂಸ್ ಮಾಡ್ಬೋದು, ಹಿಂದೆ ಮುಂದೆ ಎಲ್ಲ ಹೋಗ್ಬೋದು, ಈ ಕಡೆ ಬರ್ಬೋದು. ಹಾ, ಎದುರುಗಡೆ ಯಾರೇ ಸಿಗ್ಲಿ ಅವ್ರಿಗೆ ನಿಮ್ಮ ಗಿಫ್ಟ್ ಕೊಡುವ. ಹಾ, ಬೇಡ, ಸಾಕು ಬಿಡಿ.
ಮಾಮ ಮಾ ಅಮ್ಮ
ಹಾ ಹೌದು, ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ಹಾ, ದೀಪಕ್ಕೆ ಯೂಸ್ ಮಾಡಿ ಇವ್ರ ಪುನಃ ಪುನಃ ಯೂಸ್ ಪುನಃ ಯೂಸ್ ಮಾಡಿ. ಹಾ, ಎಸ್, ಎಲ್ಲರದ್ದು ಎಕ್ಸ್ಚೇಂಜ್ ಆಯ್ತಾ? ಆಯ್ತಾ ಆಯ್ತಾ? ನಿಮ್ಮ ಹಾಗೆ ಇದೆ ನೋಡಿ ಅದು. ಹಾ, ಮಾಡ್ಕೊಂಡಿದ್ದು.
ಮಾ ಅಮ್ಮ ಏನು
ಕೇಳ್ತಿತ್ತು Swami Vivekananda. Good luck, laughing Buddha, Swami Vivekananda, Ramaraksha Stotra ದಿನ ಹೇಳಿ. ಅದೇನದು ಡೈರಿ, ಚಿಕ್ಕ ಡೈರಿ. ಎಸ್, ಹಾ, ಅದು ನೋಡಿ, ಅವರು ಅವ್ರ ಹಾಗೆ ನೋಡಿ. ಚಾಕ್ಲೇಟ್. ಸರಿ, ಹಾ, ಈಗ ಮದುವೆ
ಕುಡಿ ಎಲ್ಲರಿಗೂ ಒಂದೊಂದು.
ಹಸಿ ಆಗ್ತಾ ಇವತ್ತಿಂದ ಇಲ್ಲಿಂದ ಜೋರ್ ಭೋಜನ ಅಂತ ಲಾಸ್ಟ್ ಶಿಬಿರ ನಾನ್ ವೆಜ್ ಎಲ್ಲ ಮುಗೀತು.
ಹಾ
ಖಂಡಿತ.
ಹೆಂಡತಿ ಊರಿಗೆ ಹೋಗ್ತೇವೆ ಮನೆ.
ಫೋಟೋ ತೆಗಿತೀರಾ? ಬನ್ನಿ. ಮನೆ ನಿಮ್ಮ ಮನೆ.
ಆಮೇಲೆ ಎಲ್ರಿಗೂ ಕೊಟ್ರಿಯಾ?
ಎಲ್ಲ ಸೇರ್ಸಿಟ್ಟಿದ್ದು.
ಲಾಲ್ ಗಂಧ ಕೊಡಿ ಅವರಿಗೆ, ಲಾಲ್ ಗಂಧ ಕಣಿ. ಈಗ ನಾವು ಬತ್ತ ಬತ್ತ ಒಂದು ಕಾಳಗಾಯಿ ಇವ್ರ ಕೆಳಗೆ ಕಂಡ್ರೆ ಇವ್ರ ಮೇಲ್ ಹತ್ರ ಇವ್ರಿಲ್ಲಾರ. ಚುಂಕಿ
ಚುಂಕಿ ಚುಂಕಿ.
ಎಸ್, ಇವತ್ತು ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂತು. ಬೆಳಿಗ್ಗೆ ಇದಾಯ್ತು, ಆಮೇಲೆ ಎಂಥದ್ದು ಬೈಕಿ ಮದಿ ಆಯ್ತು, ಬೈಕಿ ಮದಿಯಿಂದ ಶಿಬಿರ ಆಯ್ತು, ಎಲ್ಲ ಆಯ್ತು. ಏ ಭಾರಿ ಚಂದ ಆಯ್ತಾರ.
ಸಿಕ್ಕಿದ ಹನುಮಾನ್ ಚಾಲೀಸ್ ಹಂಗಾರೆ ಬಚಾವ್. ಮತ್ತೆ ಇನ್ನೊಂದು ಹೇಳಿದ್ರಾ?
ಹಾ, ನಾವು ಮಾತ್ರ ಎಲ್ಲರಿಗೆ ತಕೊಂಡೋಯ್ತು. ನಮ್ಮ ಅಮ್ಮ ಹಂಗೆ ಯಾರೋ ಯಾರಂತ ನಮಗೂ ಗೊತ್ತಿಲ್ಲ. ಈಗ ನಾ ಯಾರಿಗಾದ್ರೂ ಗಿಫ್ಟ್ ಯಾರಿಗಾದ್ರೂ ಕೊಟ್ಟಿದ್ವಿ ಅಂತ ಗೊತ್ತಿತ್ತಂದ್ರೆ ಅದು ನಮ್ಗೆ ಮಾತ್ರ.
ಅದು ನಂಬುದು ಮಾತ್ರ.
ಅಮ್ಮಂಗೆ ಹನುಮಾನ್ ಚಾಲೀಸ ಸಿಕ್ಕಿತ್ತು, ಇದು ಯಾರು ತಂದಿರಂತ ಗೊತ್ತಿಲ್ಲ. ಅವರಿಗೊಂದು thank you thank you thank you.
ಮತ್ತೆ ಇಷ್ಟ ಆಯ್ತು.
ಮತ್ತಿದಂಗೆ ಎಂತ ಇತ್ತು ಗೊತ್ತಾ, ಎಲ್ಲವನ್ನು ಬಿಡಿಸಿ ಬಿಡಿಸಿ ಇತ್ತು. ಈಗ ಹನುಮಾನ್ ಚಾಲೀಸಂಗೆ ಜೈ ಹನುಮಾನ್ ಜ್ಞಾನ ಗುಣ ಸಾಗರ್ ಅಂತಿದ್ರೆ ಅದ್ರದ ಅರ್ಥ ಏನು ಅಂತೇಳಿ ಹೇಳಿ ಸಮೇತ ಇತ್ತು.
ಹ್ಮ್ ಅರ್ಥನೂ ಇತ್ತಲ್ಲ.
ಸೊ ಇದು ಯಾರು ತೆಕ್ ಇದು ಯಾರು ನಮ್ಮ ಅಮ್ಮಂಗೆ ಗಿಫ್ಟ್ ಕೊಟ್ಟಿದೆಯಲ್ಲ ಅವರಿಗೆ ತುಂಬ ತುಂಬ thank you ಆಯ್ತಾ.
ಹ್ಮ್
ಕಣ್
ಹನುಮ ಹೆಂಗಿದ್ದ?
ಅಮ್ಮ ಬಾಯ್ ಮಾಡಿ.
Bye bye bye, see you. ಮತ್ತೆ ಸಿಗೋಣ ಆಯ್ತಾ?
ಏಯ್ ತಿಂಬುಕ್ಕಿಂತ ಫಸ್ಟ್ ಇರ್ತಾಳೆ ಇವಳು. ಎಂತ ಗೊತ್ತಾ, ನನ್ನಮ್ಮಂಗೆ ಗಿಫ್ಟ್ ಒಂದು ನೆನಪಿತ್ತು ಪುಣ್ಯಕ್ಕೆ. ಅವ್ರದ್ದು ಇನ್ನೊಂದು ಎಂಥದ್ದು ಇತ್ತು ಅಂತಂದ್ರೆ ತಿಂಡಿ, ಮನೆಗೆ ಏನಾದ್ರು ಅಡ್ಡಿಲ್ಲ ತಿಂಡಿ ಮಾಡ್ಕೊಂಡು ತಪ್ಪು ಕೇಳಿದ್ರು ನಮ್ಮಮ್ಮ, ಅದನ್ನ ಮಾಡ್ಕೊಂಡು ಇಲ್ಲ. ಅಮ್ಮಂಗೆ ಅಲ್ಲಿ ಎಲ್ಲ ಓಪನ್ ಮಾಡ್ಕೊಂಡು ಹತ್ರ ಹಿಂಗೆ ಹೇಳ್ತಾರ, ಏ ತಿಂಡಿ ಮಾಡ್ಕೊ ಕೇಳಿದಾರ, ಏ ತಿಂಡಿ ಮಾಡ್ಕೊ ಕೇಳಿದಾರಲ್ಲ ಅಂತ. ನಾ ಅದಕ್ಕೆ ಹೇಳ್ತಾ ಇರ್ಲಿ ಬಿಡಿ, ನಾವೆಲ್ಲರಿಗೂ ಗಿಫ್ಟ್ ಕೊಟ್ಟಿತ್ತಲ್ಲ ಸಾಕು ಬಿಡಿ ಅನ್ಕೊಂಡು ಹೇಳಿ ಕರ್ಕೊ ಬಂದೆ. ಇಲ್ಲಿ ಬಂದ್ರೆ ನಿನ್ ಅಂಗಡಿ ಅಲ್ಲ, ಅಂಗಡಿ ಕ್ಲೋಸ್ ಆಯ್ತಾ. ಇವ್ರು ನೀ ಅಂಗಡಿಗೆ ಹೋಗಿ ಒಂದು ತಿಂಡಿ ಏನಾದ್ರು ತಕಬ ಹೋಗ್ ಹೋಗಂತ್ರ. ನಾ ಎಂತ ಮತ್ತೆ ಎಲ್ಲರೂ ಏನೆಲ್ಲ ತಂದಿರೋ, ನಾವು ತಿನ್ಕೊಂಡ್ ಬಂತಷ್ಟೇ. ತಂಬಿಟ್ಟು ಚುಕ್ಕಿ ಎಲ್ಲ ಅಂಗಡಿದು ಇದಿತ್ತು, ಮನೆಯಿಂದ ಮಾಡ್ಕೊಂಡು ಬಂದಿರೋ. ಕೆಲವರೆಲ್ಲ ಲಡ್ಡು ಮಾಡ್ಕೊಂಡು ಬಂದಿರೋ. ಆಮೇಲೆ ಅದು ಅಕ್ಷರಕ್ಕೆ ಅಂತ ಕೊಟ್ರಪ್ಪ, ಅದು ಎಂಥದ್ದು ತಂಬಿಟ್ಟು ಎಂಥದೋ ಇತ್ತ, ಹೆಸ್ ಅಲ್ಲ ಹೆಸರು ಬೇಳೆ ಹಿಟ್ಟೆ ಎಂಥದೋ ಅಂದ್ರ.
ತುಂಬಿಟ್ಟ. ಹಾ, ಲೈಕ್ ಇತ್ತದು ಇದೆಲ್ಲ.
ಹಾ ಮತ್ತೆ ಹಾ ಅದೇ ಅದೇ ಹಾ ಅಕ್ಷತಕ್ಕ ವಿಡಿಯೋ ಕಾಣ್ತಿದ್ರೆ ಕಾಣಿ, ನನ್ನ ತಂಗಿ ನಿಮ್ದು ಲೈಕ್ ಇತ್ತಂದಿದ್ದಾಳು.
ಹ್ಮ್ ಅದೇ ಅದೇ.
ಆಮೇಲೆ ಮತ್ತಿನ್ನೊಬ್ರು ಕೇಸರಿ ಭಾತ್ ಮಾಡ್ಕೊ ಬಂದಿದ್ರು, ಅವಲಕ್ಕಿ ಮಾಡ್ಕೊ ಬಂದಿರೋ,
ಎಲ್ಲರೂ ತಿಂದ್ರೆ ಹಾಗೆ. ಹಾ, ಸಂಧ್ಯಾ ಅಂತ.
ಬಿಸ್ಕೆಟ್ ಇವರು ಮಲ್ಲಿಕಂಟಿ ಮಲ್ಲಿಕಂಟಿ ಬಿಸ್ಕೆಟ್ ನಿಂಗೂ ಸೇರಿಸಿ ಕೊಟ್ಟೆವು.
ಮಲ್ಲಿಕಾಂತಿ ನಿಂಗೂ ಕೊಟ್ಟಿಲ್ಲ.
ಚಕ್ಕುಲಿ ಇರ್ಕ ನಂಗೆ ಗೊತ್ತಿಲ್ಲ, ನಾವೊಂದು ಎಕ್ಸ್ಟ್ರಾ ತಕ ಬಂದೆ, ಅದು ಅಂಗಡಿದು ಇರ್ಬೋದು.
ಮಲ್ಲಿಕ್ ಶೆಟ್ಟರ್ ನಿಂಗೂ ಕೊಟ್ಟಿದ್ರು ಅದು ಚಕ್ಕು ಇದು ಬಿಸ್ಕೆಟ್ ಎಲ್ಲ ಕೊಟ್ಟು ತಂಗಿ ಕೊಟ್ಟು ತಂಗಿ ಕೊಟ್ಟು.
ಚಕ್ಕುಲಿ ಚಕ್ಕುಲಿ ಅದು ಉಳ್ದಿ ಇತ್ತ, ನಾನು ಕೇಂದ್ರ ಎಕ್ಸ್ಟ್ರಾ ತಗೊಂಡು ಬಂದೆ. ಹ್ಮ್ ಒಳ್ಳೇದಿದು. ಬಾಯ್. ಮಂದರ್ತಿ ಹಂಗೆ ಐದು ಮೇಳದ್ದು ಯಕ್ಷಗಾನ ಇದ್ದಿತ್ತಂದ್ರ ಅದಕ್ಕೂ ಐಕಂತ ಎಣ್ಸ್ಕೊಂಡಿದ್ದೆ. ಅದಕ್ಕೊಂದು ಹಬ್ಬಕಾಯಿಲ್ಲ, ಮತ್ತೆ ಮಿಕ್ಕಿದ್ದೆಲ್ಲದಕ್ಕೂ ಆಲ್ಮೋಸ್ಟ್ ಹಬ್ಬಕ್ಕಾಯ್ತು. Okay, bye bye.
See you.
ಈ ವಿಡಿಯೋದಲ್ಲಿ ಯಾರಿಗೆಲ್ಲ ಏನೇನು ಇಷ್ಟ ಆಯಿತು ಒಂದು ಕಮೆಂಟ್ ಮಾಡಿ ಹೇಳಿ ಆಯಿತಾ. ನಂಗದು ಸಾಕಾಯ್ತಪ್ಪ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ನಂಗೆ ಹೊರಗೆ ನಾನು ಚಾಲಿಸ್ಬೇಕಾಯ್ತು.
ಎಲ್ಲ ರೋಗ ಬಂತ, ಎಲ್ಲ ರೋಗ ಬಂತ.
ತಡೆ ಹಾಗೆ. Thanks for watching. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್ ಬಾಯ್.